ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಗ್ರಹಗಳ ದೃಷ್ಟಿಯ ಬಗ್ಗೆ ತಿಳ್ಕೊಳ್ಳೋಣ. ಜ್ಯೋತಿಷ ಶಾಸ್ತ್ರದಲ್ಲಿ ಗ್ರಹಗಳು ಯಾವ ರಾಶಿಯಲ್ಲಿ, ಯಾವ ಮನೆಯಲ್ಲಿ ಕುಳಿತಿದೆಯೋ ಆ ಮನೆಯಲ್ಲಿ ಮಾತ್ರ ಆ ಗ್ರಹಗಳ ಪ್ರಭಾವ ಇರೋದಿಲ್ಲ. ಬದಲಾಗಿ ಆ ಗ್ರಹಗಳು ಯಾವೆಲ್ಲ ರಾಶಿಗಳ ಮೇಲೆ, ಯಾವೆಲ್ಲ ಮನೆಗಳ ಮೇಲೆ ತನ್ನ ದೃಷ್ಟಿಯನ್ನು ನೆಡುತ್ತೋ ಆ ಮನೆಗಳ, ಆ ರಾಶಿಗಳ ಮೇಲೂ ಸಹ ತನ್ನ ಪ್ರಭಾವವನ್ನು ಬೀರುತ್ತೆ. ಹಾಗಾದರೆ ಯಾವೆಲ್ಲ ಗ್ರಹಗಳು ತಮ್ಮ ಯಾವ ಯಾವ ದೃಷ್ಟಿಯಿಂದ ಇತರ ಮನೆಗಳನ್ನು, ಇತರ ರಾಶಿಗಳನ್ನು ನೋಡುತ್ತೆ ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಸೂರ್ಯ. ಸೂರ್ಯನಿಗೆ ಏಳನೇ ಮನೆಯ ದೃಷ್ಟಿ ಇದೆ. ಇದರ ಅರ್ಥ ಸೂರ್ಯ ಜನ್ಮಕುಂಡಲಿಯಲ್ಲಿ ಯಾವುದೇ ಮನೆಯಲ್ಲಿ, ಯಾವುದೇ ರಾಶಿಯಲ್ಲಿ ಕುಳಿತಿರಲಿ, ತಾನು ಕುಳಿತಂತಹ ಸ್ಥಳದಿಂದ, ತಾನು ಕುಳಿತಂತಹ ಮನೆಯಿಂದ ಏಳನೇ ಮನೆಯ ಮೇಲೆ ತನ್ನ ದೃಷ್ಟಿಯನ್ನ ನೆಟ್ಟಿರ್ತಾನೆ. ಅರ್ಥವಾಗ್ತಾ ಇದೆಯಾ? ಇದನ್ನ ನಾವು ಒಂದು ಉದಾಹರಣೆ ಮೂಲಕ ನೋಡೋಣ. ಈಗ ನಿಮ್ಮ ಮುಂದೆ ಒಂದು ಜನ್ಮಕುಂಡಲಿ ಇದೆ. ಇದು ಮಿಥುನ ಲಗ್ನ ಕುಂಡಲಿ. ಈ ಲಗ್ನ ಕುಂಡಲಿಯಲ್ಲಿ ಸೂರ್ಯ ಎಲ್ಲಿದ್ದಾನೆ? ಮೂರನೇ ಮನೆಯಲ್ಲಿದ್ದಾನೆ, ಹೌದಾ? ಹಾಗಾದ್ರೆ ಸೂರ್ಯ ಕುಳಿತ ಸ್ಥಾನದಿಂದ, ಸೂರ್ಯ ಕುಳಿತ ಮನೆಯಿಂದ ಏಳನೇ ಮನೆಯನ್ನ ಎಣಿಸಿ. 1, 2, 3, 4, 5, 6, 7. ಈ ಏಳನೇ ಮನೆಯ ಮೇಲೆ ಸೂರ್ಯ ತನ್ನ ದೃಷ್ಟಿಯನ್ನ ನೆಟ್ಟಿರ್ತಾನೆ. ಈ ಏಳನೇ ಮನೆಯ ಮೇಲೆ ಸೂರ್ಯನ ದೃಷ್ಟಿ ಇರುತ್ತೆ. ಅರ್ಥ, ಈ ಏಳನೇ ಮನೆಯ ಮೇಲೆ ಸೂರ್ಯ ತನ್ನ ಪ್ರಭಾವವನ್ನ ಬೀರ್ತಾ ಇರ್ತಾನೆ. ಸೂರ್ಯ ತಾನು ಕುಳಿತಂತಹ ಸ್ಥಾನದಲ್ಲಿ ಅಲ್ಲದೆ ಈ ಏಳನೇ ಮನೆಯ ಮೇಲೂ ಸಹ ತನ್ನ ಪ್ರಭಾವವನ್ನ ಬೀರ್ತಾ ಇರ್ತಾನೆ. ಸೂರ್ಯನ ಕಾರಕತ್ವಗಳು ಸೂರ್ಯನಿಂದ ಈ ಏಳನೇ ಮನೆಯ ಕಾರಕತ್ವಗಳ ಮೇಲೂ ಸಹ ಪ್ರಭಾವ ಬೀರುತ್ತೆ. ನಿಮಗೆ ಅರ್ಥವಾಯಿತು ಅಂತ ಭಾವಿಸ್ತೇನೆ.
ಹಾಗಾದರೆ ಸೂರ್ಯ ತಾನು ಕುಳಿತಂತಹ ಸ್ಥಾನದಿಂದ ಏಳನೇ ಮನೆಯ ಮೇಲೆ ತನ್ನ ದೃಷ್ಟಿಯನ್ನ ಬೀರುವ ಹಾಗೆ ಉಳಿದ ಯಾವ ಯಾವ ಗ್ರಹಗಳು ತಾವು ಕುಳಿತಂತಹ ಸ್ಥಾನದಿಂದ ಯಾವ ಯಾವ ಮನೆಗಳ ಮೇಲೆ ತಮ್ಮ ದೃಷ್ಟಿಯನ್ನ ಬೀರುತ್ತೆ ಅನ್ನೋದನ್ನ ಈಗ ನಾವು ತಿಳ್ಕೊಳ್ಳೋಣ. ನೋಡಿ, ಸೂರ್ಯನಿಗೆ ಯಾವ ರೀತಿಯಾಗಿ ಏಳನೇ ಮನೆಯ ದೃಷ್ಟಿ ಇದೆಯೋ ಅದೇ ರೀತಿಯಾಗಿ ಉಳಿದ ಎಲ್ಲ ಗ್ರಹಗಳೂ ಕೂಡ ಸಾಮಾನ್ಯವಾಗಿ ಏಳನೇ ಮನೆಯ ದೃಷ್ಟಿಯನ್ನ ಹೊಂದಿರುತ್ತೆ. ಮಂಗಳ ಗ್ರಹ ಏಳನೇ ದೃಷ್ಟಿಯ ಜೊತೆಗೆ 4 ಹಾಗೂ 8ನೇ ಮನೆಯ ಮೇಲೂ ಸಹ ತನ್ನ ದೃಷ್ಟಿಯನ್ನ ಹೊಂದಿರುತ್ತೆ. ಇದರ ಅರ್ಥ ಮಂಗಳ ಗ್ರಹ ತಾನು ಕುಳಿತ ಸ್ಥಾನದಿಂದ ಕೇವಲ ಏಳನೇ ಮನೆಯನ್ನ ಮಾತ್ರ ದೃಷ್ಟಿಸೋದಿಲ್ಲ, ಬದಲಾಗಿ 4ನೇ ಮನೆ ಹಾಗೂ 8ನೇ ಮನೆಯ ಮೇಲೂ ಸಹ ತನ್ನ ದೃಷ್ಟಿಯನ್ನ ನೆಟ್ಟಿರುತ್ತೆ. ನಂತರ ಗುರುಗ್ರಹ. ಗುರುಗ್ರಹ ತಾನು ಕುಳಿತ ಸ್ಥಾನದಿಂದ 5ನೇ ಮನೆ, 7ನೇ ಮನೆ ಹಾಗೂ 9ನೇ ಮನೆಯನ್ನ ದೃಷ್ಟಿಸುತ್ತೆ. ಶನಿಗ್ರಹ ತಾನು ಕುಳಿತ ಸ್ಥಾನದಿಂದ 3ನೇ ಮನೆ, 7ನೇ ಮನೆ ಹಾಗೂ 10ನೇ ಮನೆಯನ್ನ ದೃಷ್ಟಿಸುತ್ತೆ. ಅರ್ಥ, ಶನಿ ತಾನು ಕುಳಿತ ಸ್ಥಾನದಿಂದ ತಾನು ಕುಳಿತ ಮನೆಯಿಂದ 3ನೇ ಮನೆ, 7ನೇ ಮನೆ ಹಾಗೂ 10ನೇ ಮನೆಗಳ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾ ಇರ್ತಾನೆ. ಕೊನೆಯದಾಗಿ ರಾಹುಕೇತುಗಳು. ಈ ರಾಹುಕೇತು ಸಹ ಗುರುವಿನಂತೆ 5, 7, 9ನೇ ಮನೆಗಳ ಮೇಲೆ ತಮ್ಮ ದೃಷ್ಟಿಯನ್ನ ಹಾಯಿಸ್ತಿರುತ್ತೆ. ಜ್ಯೋತಿಷ ಶಾಸ್ತ್ರದಲ್ಲಿ ಸೂರ್ಯ, ಚಂದ್ರ, ಬುಧ, ಶುಕ್ರ ಈ 4 ಗ್ರಹಗಳು ಏಳನೇ ಮನೆಯ ಮೇಲೆ ಮಾತ್ರ ನೇರ ದೃಷ್ಟಿಯನ್ನ ಬೀರುತ್ತೆ. ಉಳಿದ ಗ್ರಹಗಳಾದ ಮಂಗಳ, ಗುರು, ಶನಿ, ರಾಹು ಕೇತುಗಳಿಗೆ ಏಳನೇ ಮನೆಯ ನೇರ ದೃಷ್ಟಿಯ ಜೊತೆಗೆ ವಿಶೇಷ ದೃಷ್ಟಿಗಳು ಸಹ ಇರುತ್ತೆ. ಈಗ ನಮಗೆ ಯಾವ ಯಾವ ಗ್ರಹಗಳು ಜನ್ಮಕುಂಡಲಿಯಲ್ಲಿ ತಾನು ಕುಳಿತ ಸ್ಥಾನದಿಂದ ಯಾವ ಯಾವ ಮನೆಗಳ ಮೇಲೆ ದೃಷ್ಟಿಯನ್ನ ಬೀರುತ್ತೆ ಅನ್ನೋದು ಗೊತ್ತಾಯಿತು. ಜನ್ಮಕುಂಡಲಿಯಲ್ಲಿ ಗ್ರಹಗಳ ದೃಷ್ಟಿಯನ್ನ ವಿಚಾರ ಮಾಡುವಾಗ ಒಂದಷ್ಟು ಅಂಶಗಳನ್ನ ನಾವು ಮುಖ್ಯವಾಗಿ ಪರಿಗಣಿಸಬೇಕು. ಮೊದಲನೇ ಅಂಶ, ದೃಷ್ಟಿಯನ್ನ ಬೀರುತ್ತಿರುವಂತಹ ಗ್ರಹ. ದೃಷ್ಟಿಯನ್ನ ಬೀರುತ್ತಿರುವಂತಹ ಗ್ರಹ ನೈಸರ್ಗಿಕವಾಗಿ ಶುಭಗ್ರಹವೋ ಅಶುಭ ಗ್ರಹವೋ ಎಂಬುದನ್ನು ಮೊದಲು ತಿಳ್ಕೊಳ್ಬೇಕು.
ಎರಡನೇ ಅಂಶ, ದೃಷ್ಟಿಯನ್ನ ಬೀರುತ್ತಿರುವಂತಹ ಗ್ರಹ. ದೃಷ್ಟಿಯನ್ನ ಬೀರುತ್ತಿರುವಂತಹ ಗ್ರಹ ಶುಭ ಭಾವದ ಅಧಿಪತಿಯೋ ಅಥವಾ ಅಶುಭ ಭಾವದ ಅಧಿಪತಿಯೋ ಎಂಬುದನ್ನು ತಿಳ್ಕೊಳ್ಬೇಕು. ಮೂರನೇ ಅಂಶ, ದೃಷ್ಟಿಯನ್ನ ಬೀರುತ್ತಿರುವ ಗ್ರಹದ ಜೊತೆಗೆ, ದೃಷ್ಟಿಯನ್ನ ಬೀರುತ್ತಿರುವ ಗ್ರಹದ ಜೊತೆಗೆ ಯಾವ ಗ್ರಹ ಕುಳಿತಿದೆ ಎಂಬುದನ್ನು ಪರಿಗಣಿಸಬೇಕು. ದೃಷ್ಟಿಯನ್ನ ಬೀರುತ್ತಿರುವ ಗ್ರಹದ ಜೊತೆಗೆ ಪಾಪಗ್ರಹ ಕುಳಿತಿದೆಯೋ ಶುಭಗ್ರಹ ಕುಳಿತಿದೆಯೋ ಎಂಬುದನ್ನು ತಿಳ್ಕೊಳ್ಬೇಕು. ನಾಲ್ಕನೇ ಅಂಶ, ದೃಷ್ಟಿಯನ್ನ ಬೀರುತ್ತಿರುವ ಗ್ರಹದ ಸ್ವಂತ ಮನೆಯಲ್ಲಿ, ಉದಾಹರಣೆಗೆ ಸೂರ್ಯ ಧನಸ್ಸು ರಾಶಿಯಲ್ಲಿ ಕುಳಿತು ಮತ್ತೊಂದು ಮನೆಯನ್ನ ದೃಷ್ಟಿಸ್ತಾ ಇರ್ತಾನೆ. ಆದರೆ ಸೂರ್ಯನ ಸ್ವಕ್ಷೇತ್ರ ಸ್ವಂತ ಮನೆ ಧನಸ್ಸು ರಾಶಿ ಅಲ್ಲ, ಸಿಂಹರಾಶಿ. ಆ ಸಿಂಹರಾಶಿಯಲ್ಲಿ ಯಾವ ಗ್ರಹ ಕುಳಿತಿದೆ ಅನ್ನೋದನ್ನ ಗಮನಿಸಬೇಕು. ಈ ನಾಲ್ಕು ಅಂಶಗಳನ್ನ ನಾವು ಗ್ರಹಗಳ ದೃಷ್ಟಿಯನ್ನ ನೋಡುವಾಗ ಮುಖ್ಯವಾಗಿ ಪರಿಗಣಿಸಬೇಕು. ಇದು ಗ್ರಹಗಳ ದೃಷ್ಟಿ ಹಾಗೂ ಗ್ರಹಗಳ ದೃಷ್ಟಿಯನ್ನ ವಿಚಾರ ಮಾಡುವಾಗ ಪರಿಗಣಿಸಬೇಕಾದ ಒಂದಷ್ಟು ಮುಖ್ಯ ಅಂಶಗಳು. ಕೃಷ್ಣಾರ್ಪಣ.